ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ Marali Mannige ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ಇವತ್ತಿನ ಟೈಟಲ್ ನೋಡಿರೋ ಹಾಗೆ ನಾವು ಒಂದು ಮಂತ್ ಬ್ಯಾಕ್, ಒಂದು ತಿಂಗಳಿಂದ ಈ ಫಸ್ಟ್ ಅರ್ಥ್ ಆರ್ಗ್ಯಾನಿಕ್ ಫೌಂಡೇಶನ್ ಅವರವರ ಈ ಅವ್ರದ್ದೇನು ಬೆ ಲಿಕ್ವಿಡ್ ಬ್ಯಾಕ್ಟೀರಿಯಲ್ ಏನು ಲಿಕ್ವಿಡ್ ಏನಿದೆಯಲ್ಲ ಅದನ್ನು ಯೂಸ್ ಮಾಡಿದ್ವಿ. ಅದರ ರಿಸಲ್ಟ್ ಏನು ಬಂತಾ ಇಲ್ವಾ, ಅದೇ ಇವಾಗ ಅದು ಅದ್ರದ್ದು ಬಗ್ಗೆನೇ ಇವತ್ತು ಮಾತಾಡೋಣ. ಸೊ ನಾನು ನಿಮಗೊಂದು ವೀಡಿಯೋ ಹಾಕ್ತೀನಿ, ಇದನ್ನೊಂದು ನೋಡ್ಕೊಂಬಂದ್ಬಿಡ್ರಿ. ಯಾಕಂದರೆ ನಾನು ಯಾವತ್ತು ಇದನ್ನು ಫಸ್ಟ್ ಅರ್ತ್ ಅವ್ರದ್ದು ಹಾಕಿದ್ನೋ ಅದು ಹಾಕೋಕ್ಕಿಂತ ಮುಂಚೆ ಹೆಂಗಿತ್ತು ಗಿಡಗಳು ಅನ್ನೋದೊಂದು ವೀಡಿಯೋ ನಾನು ಹಾಕಿದ್ದೀನಿ. ಫಸ್ಟ್ ಅದನ್ನು ನೋಡ್ಕೊಂಬಂದ್ಬಿಡ್ರಿ. ಓಕೆ,
ಇವಾಗ ಏನು ಈ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ, ಈ ಗಿಡಕ್ಕೆ ನಾವು ಫಸ್ಟ್ ಅರ್ತ್ ಕೊಟ್ಟಿದ್ದೇನೆ ಇದೆ. ಆ್ಯಕ್ಚುಲಿ ಆ ಏನು ಹಿಟ್ಟು ಹೆಂಗೆ ಕಾಣ್ತಿದೆಯಲ್ಲ ಅದು ಕಡಲೆ ಹಿಟ್ಟು, ಅದು ಉಳಿದಿರೋದಂಗೆ ಹಾಕಿದ್ದೆ. ಸೊ ಇದೊಂದು ಗಿಡ ಈ ಟೈಪ್ ಇದೆ, ಅದು ಗಿಡ. ಮತ್ತು ಇನ್ನೊಂದು ಗಿಡ ಬಂದ್ಬಿಟ್ಟು ಈ ಟೈಪ್ ಇದೆ, ಸ್ವಲ್ಪ ಹಳದಿ ಎಲೆ ನೋಡಿ ನೋಡ್ತಿರ್ಬೋದು ಈ ಥರ ಇದೆ. ಈ ಕೆಳಗಡೆ ಉಳಿದಿರೋ ಹಿಟ್ಟೆಲ್ಲ ಅಲ್ಲೇ ಹಾಕಿದ್ದೆ. ಸೊ ಈಗ ಇದು ಒನ್ ಮಂತ್ ಹಿಂದಿರೋ ವೀಡಿಯೋ ಇದು. ಈಗ ನೆಕ್ಸ್ಟ್ ಒನ್ ಮಂತ್ ಆದಮೇಲೆ ಯಾವ ಟೈಪ್ ಆಗಿದೆ ಅದನ್ನು ನೀವು ವೀಡಿಯೋ ಕೊನೆಯಲ್ಲಿ ನೋಡಿರಿ, ಅರ್ಥ ಆಗುತ್ತೆ ಅವಾಗ.
I think video ನೋಡಿದ್ರೆ ಅನಿಸುತ್ತೆ. ಆ ವಿಡಿಯೋದಲ್ಲಿ ನೋಡಿದ ಮೇಲೆ ಈಗ ಅದೇ ಗಿಡಗಳು ಕರೆಕ್ಟ್ ಒಂದು ತಿಂಗಳು ಆದಮೇಲೆ ಹೇಗಿದ್ದಾವೆ ಅಂತ ಹೇಳ್ಬಿಟ್ಟು ಇವಾಗ ನೋಡೋಣ ಬರ್ರಿ. ನೋಡಿರಿ, ಇದೇ ಗಿಡ, ಇದೇ ವೆಂಚರ್ ಸಿಸ್ಟಮ್ ಇಲ್ಲೇ ಪಕ್ಕದಲ್ಲಿದೆ. ಇದೇ ಗಿಡ ಅವತ್ತು ವಿಡಿಯೋ ಮಾಡಿದ್ದು ನೋಡ್ತಿರ್ಬೋದು. ಇದು ಏನು ಇಂಪ್ರೂವ್ಮೆಂಟ್ ಆಗಿದೆಯೋ ಏನು, ಒಂದು ತಿಂಗಳಾದ್ಮೇಲೆ ಯಾವ ಗಿಡ ಆದರೂ ಇಷ್ಟೇ ಇಷ್ಟೇ ಬರೋದದು ಅಂತ ಅನ್ಕೊ ಅನ್ಸುತ್ತೆ. ನನಗೆ ನಿಜ ಗೊತ್ತಾಗ್ತಿಲ್ಲ, ಕನ್ಕ್ಲೂಡ್ ಮಾಡೋಕ್ಕಾಗ್ತಿಲ್ಲ. ಅಂದರೆ ಇದು ವರ್ಕ್ ಆಗಿದೆಯೋ ಇಲ್ಲೋ ಏನು ಅಂತ ಹೇಳ್ಬಿಟ್ಟು. ಬಟ್ ಹೊಸ ಚಿಗುರಂತೂ ನಾನು ನೋಡ್ತಿದ್ದೀನಿ. ಹೊಸ ಚಿಗುರು, ಇದೆಲ್ಲ ಹೊಸ ಚಿಗುರು ಇದೆ ಆ್ಯಕ್ಚುಲಿ. ಹೊಸ ಅವತ್ತು ಮಾಡಿದ ವೀಡಿಯೋದಲ್ಲಿ ನೋಡಿದರೆ ಚಿಗುರೆಲ್ಲ ಇರಲಿಲ್ಲ, ಇದು ಹೊಸ ಚಿಗುರೆಲ್ಲ ಬಂದಿದೆ. ಬಟ್ ಇದರ ನ್ಯಾ ಇದು ಒಂಥರ ನ್ಯಾಚುರಲ್ ಗ್ರೋತೋ ಏನೋ, ಅದನ್ನ ಹಾಕಿದ್ದಕ್ಕೆ ಏನೋ ಸ್ವಲ್ಪ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾಗಳು ಏನೋ ಕೆಲಸ ಮಾಡಿದ್ದಾವೆ, ಅವ್ರದ್ದು ಪ್ರಾಡಕ್ಟ್ ವರ್ಕ್ ಆಗಿದೆಯೋ ಅಂತ ಅನ್ಕೊಂತೀವೋ ಗೊತ್ತಿಲ್ಲ. ಇದೊಂದು ಇದು ಅಷ್ಟೇ, ಏನು ಹಿಟ್ಟು ಚೆಲ್ಲಿದ್ವಲ್ಲ ಆ ಗಿಡ ಇದು ಆ್ಯಕ್ಚುಲಿ. ನಾನು ಇಲ್ಲಿ ಗಮನಿಸ್ತಾ ಇರೋದು ಏನು ಅಂತಂತಂದರೆ, ನಾವೆಲ್ಲಿ ಈ ಪ ಈ ಏನು ಡ್ರಿಪ್ ಮೂಲಕ ಏನು ಕೊಟ್ಟಿದ್ವಲ್ಲ ಅಲ್ಲೆಲ್ಲ ನೋಡಿದರೆ ಸಿಕ್ಕಾಪಟ್ಟೆ ಎರೆಹುಳ ಆ್ಯಕ್ಟಿವಿಟಿ ಆಗಿದೆ. ನೋಡ್ತಿರ್ಬೋದು ನೀವು ಮಣ್ಣು ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಎರೆಹುಳು ಇಕ್ಕಿಗಳವು, ಇವೆಲ್ಲ ಎರೆಹುಳು ಇಕ್ಕಿಗಳಿವು ನೋಡ್ತಿರ್ಬೋದು. ಇವೆಲ್ಲ ಗಿಡನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ ಆ್ಯಕ್ಚುಲಿ. ಬಟ್ ಇದು ಇದು ನ್ಯಾಚುರಲ್ ಗ್ರೋತಾ, ಇದು ಅದು ಯೂಸ್ ಮಾಡಿದ್ದಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ, ನನಗೆ ಅದು ಕನ್ಕ್ಲೂಡ್ ಮಾಡೋಕ್ಕಾಗ್ತಾಯಿಲ್ಲ. ನೀವೇ ಅದನ್ನು ವೀಡಿಯೋ ನೋಡಿದ್ರಲ್ಲ, ಡಿಸೈಡ್ ಮಾಡಿರಿ. ನೋಡ್ತಿರ್ಬೋದು ಇವೆಲ್ಲ ಎರೆಹುಳು ಹಿಕ್ಕೆ ಯಾವ ಟೈಪ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಅದನ್ನೇ ನಾನು ಎಲ್ಲಿ ನಾನು ಆ ಪ್ರಾಡಕ್ಟ್ ಯೂಸ್ ಮಾಡಿಲ್ಲ ಅಂದರೆ, ಬರೀ ಇದು ಡ್ರಿಪ್ಪಲ್ಲಿ ಬಿಟ್ಟಿರೋದ್ರಿಂದ ಇಲ್ಲೆಲ್ಲ ನಾನು ಏನು ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ತಿರ್ಬೋದು ನಾರ್ಮಲಾಗಿದೆ ಭೂಮಿ, ನೋಡಿ ಹೆಂಗಿದೆ ಹಂಗೇ ಇದೆ, ಏನೂ ಚೇಂಜಸ್ ಇಲ್ಲ. ನೋಡ್ತಿರ್ಬೋದು ಏನೇನು ಚೇಂಜಸ್ ಇಲ್ಲ, ಹಂಗೇ ಇದೆ.
ಬಟ್ ಎಲ್ಲೆಲ್ಲಿ ಡ್ರಿಪ್ ಇದೆಯೋ ಅಲ್ಲೆಲ್ಲ ನೋ ನೋಡ್ತಿದ್ರೆ ನೋಡ್ತಿರ್ಬೋದು, ಇಲ್ಲೆಲ್ಲ ಎರೆಹುಳು ಆ್ಯಕ್ಟಿವಿಟಿ ಆಗಿದೆ, ಗಿಡ ಒಂಚೂರು ಇಂಪ್ರೂವ್ಮೆಂಟ್ ಆಗಿದೆ ಒಂದು ಲೆಕ್ಕಕ್ಕೆ. ನೆಕ್ಸ್ಟ್ ಹಂಗೆ ಮುಂದೆ ಹೋಗಿ ನೋಡೋಣ ಬರ್ರಿ. ಇದೊಂದು ವಿಡಿಯೋ ತೋರಿಸಿದ್ನಲ್ಲ, ಅದೇ ಗಿಡ ಇದು. ಇದು ಸಹಿತ ಜಿಗುರಾಗಿದೆ. ಇಲ್ಲೂ ಕೂಡ ನೋಡ್ತಿರ್ಬೋದು ಎರೆಹುಳು ಹೆಂಗೆ ಆ್ಯಕ್ಟಿವಿಟಿ ಇದೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು. ಎಲ್ಲ ಎರೆಹುಳು ಆ್ಯಕ್ಟಿವಿಟಿ, ಮಣ್ಣೆಲ್ಲ ಮುದುರಾಗಿ ಮೃದು ಆಗಿದೆ ಇದು. ಇಲ್ಲೆಲ್ಲ ಚೆಲ್ಲಿರೋದ್ರಿಂದ ಎಲ್ಲ ಮಣ್ಣು ಮೃದುವಾಗಿದೆ. ನೆಕ್ಸ್ಟ್ ಹಂಗೆ ಹೋಗ್ತಿದೆ ನೋಡ್ರಿ ಈ ಲೈನು, ಇಲ್ಲೆಲ್ಲ ಎರೆಹುಳು ಆ್ಯಕ್ಟಿವಿಟಿ ಆಗಿದೆ ನೋಡ್ತಿರ್ಬೋದು. ಇದು ಗಿಡನೂ ಅಷ್ಟೇ ಡ್ರಿಪ್ ಇದೆ ಅಲ್ಲಲ್ಲಿ. ಇಲ್ಲಿ ಸಹಿತ ಹೊಸ ಚಿಗುರು ಬಂದಿದೆ, ಚೆನ್ನಾಗಿದೆ ಅಂತ ನನಗೇನೋ ಅನಿಸ್ತಿದೆ. ನೋಡಬೇಕು, ಎಲ್ಲ ಎಲ್ಲೆಲ್ಲಿ ಡ್ರಿಪ್ ಹೋಗಿದೆಯೋ ಅಲ್ಲೆಲ್ಲ ಗಿಡಗಳೆಲ್ಲ ಹೊಸ ಚಿಗುರೆಲ್ಲ ಬಂದಿದೆ. ಓಕೆ, ಬಟ್ ಕನ್ಕ್ಲೂಡ್ ಅಂತೂ ಮಾಡೋಕ್ಕಾಗ್ತಿಲ್ಲ. ಇದು ನ್ಯಾಚುರಲ್ ಗ್ರೋತಾ, ಒಂದು ತಿಂಗಳಾದ್ಮೇಲೆ ಯಾವ ಗಿಡ ಆದರೂ ಇಷ್ಟೇ ಬೆಳೆದಪ್ಪ ಅಣ್ಣ ಅಂತ ಹಂಗಂತೀರೋ ಏನಿದು, ಇಲ್ಲ ಪರವಾಗಿಲ್ಲ ಏನೋ ಒಂಚೂರು ವರ್ಕೌಟ್ ಆಗಿದೆ, ಏನೋ ವರ್ಕ್ ಮಾಡಿದೆ ಅಂತ ಅನ್ಕೊಂತೀವೋ ಗೊತ್ತಾಗ್ತಿಲ್ಲ. ಬಟ್ ಯೂಸ್ ಅಂತೂ ಮಾಡಿ ಒಂದು ವೀಡಿಯೋ ಹಾಕಬೇಕಾಗಿತ್ತು, ನಾನು ಮಾಡಿ ತೋರಿಸ್ತಿದ್ದೀನಿ. ಇದು ನನ್ನ ತೆಂಗು, ತೆಂಗು ಸಹಿತ ಹೊಸ ಚಿಗುರು ಬಂದಿದೆ, ಚೆನ್ನಾಗಿದೆ. ಇದು ಒಂದು ಅಪ್ಡೇಟ್ ವಿಡಿಯೋ ಅಂತ ಹೇಳ್ಬಿಟ್ಟು ನಾನು ಮಾಡಬೇಕಾಗಿತ್ತು, ಮಾಡಿದ್ದೀನಿ. ಸೊ ತೋ ಅರ್ಥ ಆಗಿದೆ ಅನಿಸುತ್ತೆ. ಇನ್ನೊಂದು ನಾನೊಂದು ಫೋಟೋ ಹಾಕ್ತೀನಿ, ಆ ಫೋಟೋ ನೋಡಿರಿ. ಈ ಲೆಫ್ಟ್ ಸೈಡ್ ಏನಿದೆಯಲ್ಲ,
ಇದೇನು ಲೆಫ್ಟ್ ಸೈಡ್ ಏನು ಕಾಣಿಸ್ತಾ ಇದೆಯಲ್ಲ, ಇದು ಸೇಮ್ ನಮ್ಮ ಮನೆ ಮುಂದ್ಗಡೆ ಇರೋಂಥ ಇವು ಅಡಿಕೆ ಗಿಡಗಳು. ಸೊ ಎರಡು ಈ ಬಿಫೋರ್ ಮತ್ತು ಆಫ್ಟರ್ ಅಂತೀವಿ, ಎರಡೂ ಒಂದೇ ಗಿಡ ಅದು. ಸೊ ಅಲ್ಲಿ ನಾನು ಯೂ ಅದು ಫಸ್ಟ್ ಅರ್ತ್ ಅವ್ರದ್ದು ಲಿಕ್ವಿಡ್ ಯೂಸ್ ಮಾಡಿ ಆದಮೇಲೆ ಒಂದು ಲೀಟ್ರ್ ತೊಗೊಂಬಂದ್ಬಿಟ್ಟು ಈ ಗಿಡಗಳಿಗೂ ನಾನು ಮನೆ ಹತ್ರ ಏನೇನು ನಾನು ಗಾರ್ಡನಲ್ಲಿ ಏನೇನು ಬೆಳೆಸ್ಕೊಂಡಿದ್ದೀನಲ್ಲ ಆ ಗಿಡಗಳಿಗೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಹಾಕಿದ್ದೆ. ಸೊ ಅದೇನು ಬಿಫೋರ್ ಅಂತ ಕಾಣ್ತಿದೆಯಲ್ಲ, ಅದು ಹಾಕಿದ್ದ ದಿನದ ವೀಡಿಯೋ, ಅಂದರೆ ಒಂದು ತಿಂಗಳು ಹಿಂದಿನ ವೀಡಿಯೋ ಅದು, ಓಕೆನಾ. ಸೊ ಒಂದು ತಿಂಗಳು ಆದಮೇಲೆ ಗಿಡ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಪ ಈ ಪಕ್ಕದಲ್ಲಿ ಈ ಬಲಗಡೆ ಸೈಡ್ ಇರುವಂಥ ಫೋಟೋದಲ್ಲಿ ನೋಡ್ಬೋದು. ಹಿಂದ್ಗಡೆ ಇರೋದು ಒಂದು ತಿಂಗಳು ಹಿಂದಿಂದು, ಈಗಿರೋದು ಪ್ರೆಸೆಂಟಾಗಿ ಇವತ್ತು ತೆಗೆದಿರೋ ಫೋಟೋ ಅದು. ಆಫ್ಟರ್ ಒನ್ ಮಂತ್ ಅಂತ ಹೇಳ್ಬಿಟ್ಟು ಕೆಳಗಡೆ ಏನು ಬರ್ದಿದ್ದೀನಲ್ಲ, ಸೊ ಯಾವ ಥರ ಗ್ರೋತ್ ಆಗಿದೆ ಅಂತ ನೋಡ್ಬೋದು. ಇದು ನ್ಯಾಚುರಲ್, ಮಳೆನೂ ಆಗಿದೆ ನಮ್ಮೂರಲ್ಲಿ, ಇಲ್ಲ ಅಂತಿಲ್ಲ, ಇದು ಮಳೆಗಾಲ. ನ್ಯಾಚುರಲ್ ಗ್ರೋತು ಏನಾದ್ರು ನಾವು ಯೂಸ್ ಮಾಡಿದ್ದಕ್ಕೆ ಏನಾದರೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆಯೋ ಸೀರಿಯಸ್ಲಿ ಗೊತ್ತಿಲ್ಲ. ಬಟ್ ನಾನು ಕಂಪ್ಲೀಟ್ಲಿ ಮಲ್ಚಿಂಗ್ ಎಲ್ಲ ಯೂಸ್ ಮಾಡಿದ್ದೀನಿ, ಅಂದರೆ ಸಾವಯವ ಪದಾರ್ಥಗಳನ್ನೆಲ್ಲ ಕೆಳಗಡೆ ಎಲ್ಲ ಹಾಕ್ಕೊತ ಎಲ್ಲ ಯೂಸ್ ಮಾಡಿದ್ದೀನಿ. ಬ ವಿತ್ ಈ ಫಸ್ಟ್ ಅರ್ತ್ ಅವ್ರದ್ದು ನಾನು ಹಾಕಿದ್ದೆ ನಾನು. ಸೊ ಅದಾದಮೇಲೆ ಗಿಡ ಈ ಥರ ಹೊಸ ಚಿಗುರಾಗಿರ್ಬೋದು ಥರನೂ ಬಂದಿದೆ. ಬಟ್ ಇದು ನ್ಯಾಚುರಲ್ ಗ್ರೋತಾ ಇನ್ನು ಇದನ್ನು ಯೂಸ್ ಮಾಡಿದ್ದಕ್ಕೆ ಈ ಥರ ಚೆನ್ನಾಗಿ ಬಂದಿದೆ ಅದು ಕನ್ಕ್ಲೂಡ್ ನಾನು ಮಾಡಲ್ಲ, ಅದನ್ನು ನೀವೇ ಡಿಸೈಡ್ ಮಾಡಿರಿ. ಓಕೆ, ಸೊ ಅದನ್ನು ನಾನು ಒಂದು ಪ್ರೂಫ್ ಸಮೇತ ತೋರಿಸ್ಬೇಕಾಯ್ತು. ಈ ಥರ ವೀಡಿಯೋ ಯಾರೂ ಮಾಡಿರಲಿಲ್ಲ, ನಾನು ನೋಡಿದ್ದೀನಿ. ಯಾರು ಈ ಥರ ಬಿಫೋರ್ ಹಿಂಗಿತ್ತು ಆಮೇಲೆ ಹಿಂಗಾಗಿದೆ ಯಾರೂ ಮಾಡಿಲ್ಲ. ಸೊ ಅದನ್ನು ಮಾಡಬೇಕಂತ ನನಗನ್ಸಿತ್ತು, ಸೊ ಮಾಡಿದ್ದೀನಿ. ಇನ್ನೊಂದು ಫೋಟೋ ಇದೆ ಬೇಕಾದರೆ, ಅದೇ ಹೊಲದಲ್ಲಿ ಏನು ತೋರಿಸಿ ತೋರಿಸಿ ಇದು ಹೊಲದಲ್ಲಿ ಏನು ಆವಾಗಲೇ ವೀಡಿಯೋ ತೋರಿಸಿದ್ನಲ್ಲ ಅದೇ ಇದು ಸೇಮ್. ಇನ್ನೊಂದು ಸರಿ ಕನ್ಕ್ಲೂಡ್ ಮಾಡ್ತಾಯಿದ್ದೀನಿ. ಒಂದು ತಿಂಗಳಿಂದ ಯಾವ ಟೈಪ್ ಇತ್ತು ಅಂದರೆ ಕೊಟ್ಟಿದ್ದು ನಾವು ಫಸ್ಟ್ ಅರ್ತು ಅದು ಕೊಟ್ಟಿದ್ದ ದಿನ ಹೆಂಗಿತ್ತು, ಕೊಟ್ಟು ಆಗಿ ಈಗ ಒನ್ ಮಂತ್ ಆದಮೇಲೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
ಆಬ್ವಿಯಸ್ಲಿ ಇದು ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ, ಅಂದರೆ ಫುಲ್ ಹಸಿರಾಗಿದೆ, ಹೊಸ ಚಿಗುರೆಲ್ಲ ಬಂದಿದೆ, ಎಲ್ಲ ನಾನು ಚೇಂಜಸ್ ಅಂತೂ ನೋಡಿದ್ದೀನಿ. ಆಮೇಲೆ ಮಣ್ಣು ಮೃದುವಾಗಿದೆ, ಕೆಳಗಡೆ ಎಲ್ಲೆಲ್ಲಿ ಅದು ಫ ನಾವು ಲಿಕ್ವಿಡ್ ಬಂದಿದ್ದೀವಿ ಅಲ್ಲೆಲ್ಲ ಮಣ್ಣು ಮೃದುವಾಗಿದೆ, ಎರೆಹುಳ ಆ್ಯಕ್ಟಿವಿಟೀಸ್ ಕೂಡ ಆಗಿದೆ ಅಲ್ಲಿ, ಆರಾಮಾಗಿ ನೋಡ್ಬೋದು. ಇದು ಗ್ರೋತ್ ಮಾತ್ರ ನ್ಯಾಚುರಲ್ ಗ್ರೋತೋ ಏನು ಇದನ್ನು ಇದನ್ನು ಯೂಸ್ ಮಾಡೋದಕ್ಕೆ ಬಂದಿದೆಯೋ ಅದನ್ನು ನಾನು ಕನ್ಕ್ಲೂಡ್ ಮಾಡಲ್ಲ, ಅದು ನಿಮಗೆ ಬಿಟ್ಟಿದ್ದು. ಯಾರಿಗೆ ಇದ್ರ ಬಗ್ಗೆ ತು ಅಡಿಕೆ ಏನು ಬೆಳೆಸಿರ್ತಾರೋ, ಯಾರು ತುಂಬ ನಾಲೆಡ್ಜ್ ಇದೆ ಅವ್ರು ಅದನ್ನು ನಿಮ್ಮ ನೀವೇ ನೀವು ಅರ್ಥ ಮಾಡ್ಕೋಬೋದು ಯಾವ ಥರ ಇದಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ನಾನು ಒಂದು ಟೈಪ್ ಪ್ರೂಫ್ ಸಮೇತ ಮಾತಾಡಬೇಕಾಗಿತ್ತು. ಸೊ ಈ ವಿಡಿಯೋ ಮುಖಾಂತರ ನಾನೆಲ್ಲ ಶೇರ್ ಮಾಡಿದ್ದೀನಿ ನನ್ನ ಎಕ್ಸ್ಪೀರಿಯೆನ್ಸ್ ಮತ್ತು ನಾನು ಏನು ಅನುಭವಿಸಿದ್ದೀನಲ್ಲ ಅದನ್ನು ಪ್ರಾಕ್ಟಿಕಲಾಗಿ ನಿಮ್ಗೆ ತೋರಿಸಿದ್ದೀನಿ. ಸೊ ಇದನ್ನು ನೀವು ಯೂಸ್ ಮಾಡಬೇಕೋ ಬೇಡವೋ ಅನ್ನೋದನ್ನ ನೀವು ಡಿಸೈಡ್ ಮಾಡಿರಿ. ಸೊ ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆಗೆ ಸಿಗೋಣ. ಅಲ್ಲಿವರೆಗೂ thank you so much, take care, bye bye.